ಒಂದು ಜ್ಞಾಪಾರ್ಥಕವಾಗಿ ಇದನ್ನ ಶುರು ಮಾಡಿದ್ದು ಆ ತಾಯಿ ಆಶೀರ್ವಾದ ತಾಯಿ ಇಲ್ದವ್ರಿಗೆ ಆಶೀರ್ವಾದ ಈ ತಾಯಿಯಿಂದ ನೋಡಿ ಆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗ್ಲಿ ಒಳ್ಳೇದಾಗಲಿ ಅಂತ ಈ ಕಾರ್ಯಕ್ರಮ ಮಾಡಿದೀವಿ ಎಲ್ಲರಿಗೂ ಒಳ್ಳೇದಾಗಲಿ ಆ ಜಗನ್ಮಾತೆ ಆದಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಕಾರ್ಯಕ್ರಮನ ಹನ್ನೆರಡನೇ ವರ್ಷ ಹಮ್ಮಿಕೊಂಡಿದ್ದೀವಿ ಎಲ್ಲರೂ ಸ್ನೇಹಿತರು ಏನು ಎಲ್ಲರೂ ಸ್ನೇಹಿತರು ಕುಟುಂಬದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರೆ ಎಲ್ಲರಿಗೂ ಧನ್ಯವಾದಗಳು ಸಮಸ್ತ ಜನತೆಗೂ ನವರಾತ್ರಿ ಹಬ್ಬದ ದಸರಾ ಹಬ್ಬದ ಶುಭಾಶಯಗಳು ಆ ಜಗನ್ಮಾತೆ ಆದಿಪರ ಶಕ್ತಿ ಎಲ್ಲರಿಗೂ ಒಳ್ಳೆಯದಾಗಲಿ ಏನು ಹನ್ನೆರಡನೇ ವರ್ಷದ ಹೊಸಕೋಟೆಯಲ್ಲಿ ಪ್ರಪ್ರಥಮವಾಗಿ ಈ ಚಾಮುಂಡೇಶ್ವರಿ ತಾಯಿನ ಕೂರ್ಸೋಕ್ಕೆ ಮೊದಲನೇದಾಗಿ ನಾವೇ ಅದನ್ನು ಶುರು ಮಾಡಿದ್ದು ತಾಯಿ ಯಾರ್ಯಾರು ತಾಯಿ ಇಲ್ಲ ಯಾರ್ಯಾರು ತಾಯಿ ಇದ್ದಾರೆ ಆ ತಾಯಿ ರೂಪನ ಈ ಚಾಮುಂಡೇಶ್ವರಿ ನೋಡಿ ಅಂತ ಇದೊಂದು ಕಾರ್ಯಕ್ರಮ ಮಾಡಿದ್ವಿ ಎಲ್ಲ ಸ್ನೇಹಿತರು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಇದು ಸುಮಾರು ಈ ಬಾರಿ ಹತ್ತು ದಿವಸ ಪ್ರತಿ ವರ್ಷ ಒಂಬತ್ತು ದಿವಸ ಇರೋದು ಈ ಬಾರಿ ಹತ್ತು ದಿವಸ ಆ ತಾಯಿನ ಕೂರಿಸಿ ಎಲ್ಲರಿಗೂ ಒಳ್ಳೇದಾಗಲಿ ಆ ಜಗನ್ಮಾತೆ ಆದಿಪರಾಸಕ್ತಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಕಾರ್ಯಕ್ರಮನ ಹನ್ನೆರಡನೇ ವರ್ಷ ಹಮ್ಮಿಕೊಂಡಿದ್ದೀವಿ ಎಲ್ಲರೂ ಸ್ನೇಹಿತರು ಏನು ಎಲ್ಲರೂ ಸ್ನೇಹಿತರು ಕುಟುಂಬದವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದರೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ ಈ ಬಾರಿ ಒಂದು ಎಲ್ಲರಿಗೂ ಒಂದು ಒಂದು ಅರ್ಶನ ಒಂದು ಸೀರೆ ಒಂದು ತೆಂಗಿನಕಾಯಿ ಒಂದು ತಟ್ಟೆ ಕೊಟ್ಟು ಒಂದು ವಿಶೇಷವಾಗಿ ಶುರು ಮಾಡಿದ್ದೀವಿ ಮೊದಲನೇ ಸರಿ ಅದೇ ರೀತಿ ಹೊಸಕೋಟೆನಲ್ಲಿ ಸುಮಾರು ಏಳೆಂಟು ಜಾಗದಲ್ಲಿ ಈಗ ಕೂರಿಸ್ತಾ ಇದ್ದಾರೆ ಮೊದಲು ನಾವು ತಾಯಿಯ ಒಂದು ಜ್ಞಾಪನಾರ್ಥಕವಾಗಿ ಇದನ್ನು ಶುರು ಮಾಡಿದ್ದು ಆ ತಾಯಿ ಆಶೀರ್ವಾದ ತಾಯಿ ಇಲ್ದವ್ರಿಗೆ ಆಶೀರ್ವಾದ ಈ ತಾಯಿಯಿಂದ ನೋಡಿ ಒಂದು ಮನಸ್ಸಿಗೆ ನೆಮ್ಮದಿ ಸಿಗಲಿ ಒಳ್ಳೇದಾಗಲಿ ಅಂತ ಈ ಕಾರ್ಯಕ್ರಮ ಮಾಡಿದ್ದೀವಿ ಯಾರ್ಯಾರು ಕೈ ಜೋಡಿಸಿದ್ರೆ ಅವ್ರಿಗೆಲ್ಲರಿಗೂ ಉತ್ಪ್ರಕವಾಗಿ ಧನ್ಯವಾದಗಳು ನಮಸ್ಕಾರ ಸರ್ ಇಲ್ಲಿ ಏನು ಮಾಡ್ತೀವಿ ಅಂದರೆ ಇದು ಗಣೇಶ ಹಬ್ಬ ಥರ ಅಲ್ಲ ಇಲ್ಲಿ ಯಾವುದೇ ರೀತಿಯ ಥರ ಯಾರಾದ್ರೂ ನಾವು ಒಂದು ರೂಪಾಯಿ ಚಂದಾಯಿಸ್ಕೊಳ್ಳಲ್ಲ ಎಲ್ಲ ಸ್ನೇಹಿತರುಗಳೇ ಉಂಡಿ ಕಾಸೇನಲ್ಲಿ ನಾವು ದೇವ್ರು ತರ್ತೀವಿ ಪ್ರತಿ ಸ್ನೇಹಿತರು ಪೂಜಾ ಕರ್ತರು ಇರ್ತಾರೆ ಒಬ್ಬೊಬ್ರು ಒಪ್ಕೋತಾರೆ ಯಾಕಂದರೆ ಗಣೇಶ ಆಗಿರ್ತಾರೆ ಗಣೇಶ ಹಬ್ಬಗಳಲ್ಲೇ ಜನಗಳ ಹತ್ರ ಹೋಗಿ ದುಡ್ಡು ಕೇಳಿರ್ತಾರೆ ಇದು ತಾಯಿ ಕಾರ್ಯಕ್ರಮ ಈ ತಾಯಿ ಕಾರ್ಯಕ್ರಮದ ಯಾರು ದುಡ್ಡು ಕೇಳಬಾರ್ದು ಯಾರಾದ್ರೂ ಯಾರೇ ಕೂರಿಸ್ಲಿ ಒಬ್ರ ಹತ್ರ ಹೋಗಿ ದುಡ್ಡು ಕೇಳಬಾರ್ದು ಪೂಜಾ ಕರ್ತರು ಪೂಜೆ ಮಾಡಿಸ್ಲಿ ನಿಮ್ಮದು ಇವತ್ತು ಪೂಜೆ ನಾಳೆ ಈ ಪೂಜೆ ಏನು ಉಂಡಿ ಹಾಕಿರ್ತೀವಿ ಸಾರ್ವಜನಿಕರು ಏನು ದುಡ್ಡು ಹಾಕಿರ್ತಾರೆ ತಟ್ಟೆ ದುಡ್ಡು ಆ ತಟ್ಟೆ ದುಡ್ಡಲ್ಲೇ ನಾವು ದೇವ್ರು ತರ್ತೀವಿ ಯಾರ ಹತ್ರನೂ ನಾವು ಒಂದೇ ಒಂದು ರೂಪಾಯಿ ಆಗಲಿ ಇದನ್ನು ಏನು ನಾವು ಇದು ಮಾಡಲ್ಲ ಪೂಜಾ ಕರ್ತರು ಆ ಉಂಡಿಕಾಸಲ್ಲಿ ದೇವ್ರು ತರ್ತೀವಿ ಮಿಕ್ಕಿದ ಏನು ಎಕ್ಸ್ಟ್ರಾ ಬರುತ್ತೆ ಅದನ್ನ ನಾವೇ ಹಾಕೋತೀವಿ ಸ್ನೇಹಿತರೆಲ್ಲ ಹಾಕೋತೀವಿ ಪ್ರತಿದಿನ ಸಾಯಂಕಾಲ ಯಾರ್ಯಾರು ಪೂಜಾ ಕರ್ತಿರ್ತಾರೆ ಸುಮಾರು ಸ್ನೇಹಿತರು ಮಿತ್ರರು ಎಲ್ಲ ಅವರೆಲ್ಲನೂ ಸುಮಾರು ಇಲ್ಲಿ ಎಷ್ಟು ಸಾವಿರ ಜನಕ್ಕೆ ಮಾಡಿಸಿದ್ರು ಇಲ್ಲಿ ಪ್ರಸಾದ ಸಾಕಾಗಲ್ಲ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಎಷ್ಟು ಸಾವಿರ ಮಾಡಿಸಿದ್ರು ಈ ಸರ್ಕಾರಲ್ಲಿ ಜೆ ಸಿ ಸರ್ಕಾರಲ್ಲಿ ಖಾಲಿ ಆಗುತ್ತೆ ಆ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಅನುದಾನ ಇರುತ್ತೆ ಸರ್ ಇಲ್ಲಿ ಬಿಟ್ಟು ಈಗ ಕುಂಬಳಹಳ್ಳಿಯಲ್ಲಿ ಕೂರಿಸಿದ್ದಾರೆ ಮಾರ್ಕೆಟ್ ರಸ್ತೆಯಲ್ಲಿ ಕೂರಿಸಿದ್ದಾರೆ ವಿ ಸ್ಟೇಷನಲ್ಲಿ ಕೂರಿಸಿದ್ದಾರೆ ಕೆಳಗಿನಪೇಟೆಯಲ್ಲಿ ಕೂರಿಸಿದ್ದಾರೆ ಗವಿ ರಸ್ತೆಯಲ್ಲಿ ಕೂರಿಸಿದ್ದಾರೆ ದಾಸರಹಳ್ಳಿಯಲ್ಲಿ ಕೂರಿಸಿದ್ದಾರೆ ಇದು ಒಂದು ಒಂಥರ ಹನ್ನೆರಡು ವರ್ಷದಿಂದ ನಮ್ಮ ಎತ್ತ ತಾಯಿ ತೀರ್ಕೊಂಡಾಗ ಆ ತಾಯಿನ ಇದರಲ್ಲಿ ನೋಡೋಣ ಅಂತ ನಾವು ಶುರು ಮಾಡಿದ್ದು ತಾಯಿ ಇಲ್ದಿರೋರು ತಾಯಿ ಇರೋರು ಆ ಚಾಮುಂಡೇಶ್ವರಲ್ಲಿ ತಾಯಿ ನೋಡಿಕೊಂಡು ಈ ಒಂಬತ್ತು ದಿನಗಳ ಆ ತಾಯಿನ ಆಚರಣೆ ಮಾಡಿ ಊರ್ಗು ಒಳ್ಳೇದಾಗ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀವಿ ಕನ್ನಡ ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ